ನಮಸ್ಕಾರ. trikala jyotishyashyapeetham ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಗುರುಭ್ಯೋ ನಮಃ. ಈ ವರ್ಷದ ಅಂದರೆ 2025ನೇ ಕೊನೇ ಸಾಲಿನ ಕೊನೆ ಮಾಸದ ಡಿಸೆಂಬರ್ ಮಾಹೆಯ ಪೂರ್ತಿ ಸಂಪೂರ್ಣ ಭವಿಷ್ಯ, 12 ರಾಶಿಗಳ ಫಲಾಫಲಗಳು ಎಷ್ಟೆಲ್ಲ ಇದ್ದಾವೆ, ಯಾವುದಕ್ಕೆ ಲಾಭ ಇದ್ದಾವೆ, ಯಾವುದಕ್ಕೆ ನಷ್ಟ ಇದ್ದಾವೆ, ಏನೆಲ್ಲ ಕಷ್ಟ ಸುಖಗಳು ನೋವುಗಳನ್ನು ಅನುಭವಿಸಿದರೆ ಅವುಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳುವಂತಹ ಪರಿಹಾರ ಮಾರ್ಗಗಳು ಏನು ಮತ್ತು ಮುಂದಿನ ಜೀವನಕ್ಕೆ 2026ಕ್ಕೆ ಕಾಲಿಡುವಂತಹ ಉಪಯೋಗ ಅಂತಂದರೆ ಗ್ರಹಗತಿಗಳು ಯೋಗ ಬಲಗಳು ಯಾವ್ಯಾವ ಇದ್ದಾವೆ ಅವೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಈ ದಿನ ತಿಳಿದುಕೊಳ್ಳೋಣ. ಡಿಸೆಂಬರ್ ಮಾಹೆನಲ್ಲಿ ಮೇಷರಾಶಿಯವರಿಗೆ ಫಲಾಫಲಗಳು ಎಷ್ಟರ ಮಟ್ಟಿಗೆ ಅಂತಂದರೆ ಎಲ್ಲವೂ ಕೂಡ ತನ್ನ ಮನೆ ಬಾಗಿಲಿಗೆ ಅನುಕೂಲಕರವಾಗಿ ಸಂಬಂಧದ ರೂಪದಲ್ಲಾಗಿರ್ಬೋದು, ವ್ಯವಹಾರದ ರೂಪದಲ್ಲಾಗಿರ್ಬೋದು, ಹಣಕಾಸಿನ ರೂಪದಲ್ಲಾಗಿರ್ಬೋದು, ನೆಮ್ಮದಿ ಅನ್ನುವಂಥದ್ದು ತನಗೆ ತಾನೇ ಹುಡ್ಕೊಂಡು ಬರುವಂಥದ್ದು ಯೋಗ ಬಲ ಇದೆ. ಆದ ಕಾರಣದಿಂದ ಸ್ವಂತ ಮನೆ ಆಗಿರ್ಬೋದು, ಬಾಡಿಗೆ ಮನೆ ಆಗಿರ್ಬೋದು, ನೀವು ವಾಸ ಮಾಡ್ತಾ ಇರುವಂತಹ ಮನೆಯಲ್ಲಿ ಒಂದು ಗೋವು ಪೂಜೆ ಅನ್ನುವಂಥದ್ದು ಮಾಡಿಸಿ ಮತ್ತು ಗುರು ಪೂಜೆ ಅನ್ನುವಂಥದ್ದು ಮಾಡಿಸೋದ್ರಿಂದ ನಿಮ್ಮಲ್ಲಿ ಈ ವರ್ಷ ಪೂರ್ತಿ ಆಗಿರುವಂತಹ ನಷ್ಟಗಳು ಎಲ್ಲವನ್ನೂ ಕೂಡ ಕಳೆದು ಸುಖ ಶಾಂತಿ ನೆಮ್ಮದಿಯ ಜೀವನಕ್ಕೆ ಪ್ರಾಪ್ತಿ ಆಗುವುದಕ್ಕೆ ಈ ಎರಡು ಪೂಜೆಗಳಿಂದ ನಿಮ್ಮ ಫಲಾಫಲಗಳು ಯೋಗ ಬಲ ಅನ್ನುವಂಥದ್ದು ತುಂಬ ಅದ್ಭುತವಾಗಿದ್ದಾವೆ. ಮತ್ತು ಮೇಷರಾಶಿಗೆ ವಿಶೇಷವಾಗಿ ಈ ಡಿಸೆಂಬರ್ನಲ್ಲಿ ಹವಳವನ್ನು ಖರೀದಿ ಮಾಡಿದ್ರೆ ನಿಮ್ಮ ಜೀವನದ ಪೂರ್ತಿ ನಿಮಗಾಗಬೇಕಾಗಿರುವಂತಹ ಲಾಭಗಳು ಏನೇನಿದ್ದಾವೋ, ನಿಮ್ಮ ಆಲೋಚನೆಗಳಿಗೆ ಅನುಕೂಲ ಆಗುವಂಥದ್ದು ಏನೇನಿದಾವೋ ಇವೆಲ್ಲವನ್ನು ಕೂಡ ಶುಭದಾಯಕವಾಗಿ ಹವಳ ಅನ್ನುವಂತಹ ರತ್ನ ನಿಮಗೆ ಸಪೋರ್ಟ್ ಮಾಡುತ್ತದೆ. ಬೆಳ್ಳಿನಲ್ಲಿ ರೆಡಿ ಮಾಡಿಸಿ ಉಂಗುರದ ಬೆರಳಿಗೆ ಧರಿಸಿದಾಗ ನಿಮ್ಮ ಸಂಪೂರ್ಣ ಜೀವನಕ್ಕೆ ಈ ವರ್ಷದಿಂದ ನಿಮಗೆ ಅನುಕೂಲ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತದೆ. ನಂಬರ್ 5 ಫಾಲೋ ಮಾಡಿದ್ರೆ ನಿಮಗೆಲ್ಲ ಥರದಲ್ಲೂ ಕೂಡ ಅನುಕೂಲ ಅನ್ನುವಂಥದ್ದು ಶುಭವಾಗುತ್ತದೆ.